ರಷ್ಯಾದಿಂದ ದೂರ ಇರಿ, ಅವರ ತೈಲ ಪರ್ಚೇಸ್ ಮಾಡಬೇಡಿ, ವೆಪನ್ಸ್ ಖರೀದಿ ಮಾಡಬೇಡಿ, ಅವರಿಗೆ ಸಹಾಯ ಮಾಡಬೇಡಿ. ಒಂದ ಎರಡ ಸರಣಿ ಬೆದರಿಕೆ ಆಗ್ತಾ ಇತ್ತು ಅಮೆರಿಕ ಭಾರತಕ್ಕೆ. ಈಗ ಈ ಎಲ್ಲ ಧಮ್ಕಿಗಳನ್ನ ಧ್ವಂಸ ಮಾಡಿ ಗೆಳೆಯ ರಷ್ಯಾನಿಗೆ ಭಾರತ ಸಹಾಯಹಸ್ತ ಚಾಚಿದೆ. ರಷ್ಯಾ ಈಗ ಸಂಕಷ್ಟದಲ್ಲಿದೆ, ಉಕ್ರೇನ್ ಯುದ್ಧದಲ್ಲಿ ಸಿಲುಕಿಕೊಂಡಿದೆ. ಅವರ ಮಿಸೈಲ್ಗಳಿಗೆ ಮತ್ತು ರಾಕೆಟ್ಗಳಿಗೆ ಬೇಕಾಗಿರುವ ಸೂಪರ್ ಫ್ಯೂಯಲ್ ನ ಭಾರತ ಕಳಿಸಿಕೊಡ್ತಾ ಇದೆ. ಮೊದಲು ನ್ಯಾಟೋ ಧಮಕಿ ಆಗ್ತು, ಅದಾದ ನಂತರ ಯುರೋಪಿಯನ್ ಯೂನಿಯನ್ ಧಮಕಿ ಆಗ್ತು. ಅಮೆರಿಕ ಅಂತೂ ಈ ಇಬ್ಬರ ಬೆನ್ನಿಗೆ ನಿಂತೇ ಇದೆ. ಆದ್ರೆ ಭಾರತ ಮಾತ್ರ ಇದ್ಯಾವುದೇ ಧಮಕಿಗೂ ಬಗ್ಗದೆ ಮಿತ್ರ ರಷ್ಯಾ ಮತ್ತು ಪುಟಿನ್ಗೆ ಸಹಾಯ ಮಾಡ್ತಾನೆ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಪುಟಿನ್ರು ಭಾರತದ ಯಾತ್ರೆಗೆ ಬರ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಈ ದೊಡ್ಡ ಸಹಾಯಹಸ್ತ ಚಾಚಿರೋದು ಭಾರತ. ಈಗಾಗ್ಲೇ ಭಾರತಕ್ಕೆ ಬೆದರಿಕೆ ಹಾಕಿ ಸೆನೆಟ್ ನಲ್ಲೇ ಹೇಳಿದರೆ ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕಲಾಗುವುದು ರಷ್ಯಾದ ಆಯಿಲ್ ಪರ್ಚೇಸ್ ಮಾಡೋರ್ಗೆ, ಅವರಿಗೆ ಸಹಾಯ ಮಾಡೋರ್ಗೆ ಅಂತ. ಅಮೆರಿಕ ಸೇರಿದಂತೆ ಇಪ್ಪತ್ತೇಳು ಯುರೋಪಿಯನ್ ದೇಶಗಳು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ, ನಿರ್ಬಂಧ ಹೇರ್ತೀವಿ ಅಂತ ಧಮಕಿ ಹಾಕಿ ಭಾರತದ ನಯಾರಾ ಎನರ್ಜಿ ಲಿಮಿಟೆಡ್ ಮೇಲೆ ನಿರ್ಬಂಧ ಸಹ ಏರಿಯಾಗಿದೆ. ಅಂದ್ರೆ ಇಪ್ಪತ್ತೇಳು ದೊಡ್ಡ ದೇಶಗಳೊಂದಿಗೆ ಭಾರತ ರಷ್ಯಾದ ಪರವಾಗಿ ಶತ್ರುತ್ವ ಕಟ್ಟಿಕೊಂಡಿರೋದು. ಈಗ ರಷ್ಯಾದ ಮಿಸೈಲ್ಗಳಿಗೆ ಬೇಕಾಗಿರುವ ಸ್ಫೋಟಕ ಇಂಧನವನ್ನು ಮಾತ್ರ ಸಪ್ಲೈ ಮಾಡಿಲ್ಲ, ರಷ್ಯಾಕ್ಕೆ ಬೇಕಾದ ಅಕ್ಕಿಯನ್ನು ಸಹ ಸಪ್ಲೈ ಮಾಡಿದೆ ಭಾರತ. ಇನ್ನ ದುಡ್ಡು ಕೊಟ್ಟು ರಷ್ಯನ್ ಆಯಿಲ್ ನ ಪರ್ಚೇಸ್ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ರಷ್ಯಾಕ್ಕೆ ಸಹಾಯ ಮಾಡಿದ್ರೆ ಹಾಗೆ ಮಾಡ್ಬಿಡ್ತೇವೆ, ಹೀಗೆ ಮಾಡ್ಬಿಡ್ತೇವೆ ಅಂತ ಧಮ್ಕಿ ಮೇಲೆ ಧಮ್ಕಿ ಹಾಕ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳು. ಐದುನೂರು ಪರ್ಸೆಂಟ್ ಟ್ಯಾರಿಫ್ ಅಂದ್ರು ಲಿಂಡ್ಸೆ ಗ್ರಾಹಮ್ ಅವರು. ಐದು ಪರ್ಸೆಂಟ್ ಆದ್ರೂ ಹಾಕೋದಿಕ್ಕೆ ಸಾಧ್ಯ ಆಯ್ತಾ? ನ್ಯಾಟೋ ಸೆಕ್ರೆಟರಿ ಹೇಳ್ತಾರೆ ಭಾರತದ ಅರ್ಥವ್ಯವಸ್ಥೆನ ನಾಶ ಮಾಡ್ಬಿಡ್ತೀವಿ ಅಂತ. ಏನು ಕಿತ್ತು ದಬಾಕೋಕಾಯ್ತು? ಈ ಎಲ್ಲ ಧಮ್ಕಿಗಳ ಮಧ್ಯೆ ಭಾರತ ಸ್ಪಷ್ಟವಾಗಿ ಮತ್ತೊಂದು ವಾರ್ನಿಂಗ್ ಕೊಟ್ಟಿದೆ, ಇದೆಲ್ಲದಕ್ಕೂ ನಾನು ಬಗ್ಗೋದಿಲ್ಲ, ಮಿತ್ರ ರಾಷ್ಟ್ರ ರಷ್ಯಾಕ್ಕೆ ಸಂಕಟ ಕಾಲದಲ್ಲಿ ಸಹಾಯ ಮಾಡೇ ಮಾಡ್ತೀನಿ, ಯಾರಿಂದಲೂ ತಪ್ಪಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಡೈರೆಕ್ಟ್ ಆಗಿ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ಪಂಗ ತೆಗೆದುಕೊಂಡಿರುವುದು ಭಾರತ. ರಷ್ಯಾ ಮತ್ತು ಅದರ ಮಿತ್ರತ್ವಕ್ಕೆ ಭಾರತ ಕೊಡ್ತಾ ಇರುವ ಬಹುದೊಡ್ಡ ಕೊಡುಗೆ ಇದು. ನಿಮಗೆ ನೆನಪಿರ್ಬೋದು, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ ಸೈಲೆಂಟ್ ಆಗಿ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಗಳನ್ನ ಹಾಕೋದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ನಿರ್ಬಂಧ ಏರಿದ್ರು ಈಗ ಭಾರತ ತನ್ನ ಮಿತ್ರ ರಾಷ್ಟ್ರ ರಷ್ಯಾಗೆ ಸೈಲೆಂಟ್ ಆಗಿ ಮಿಸೈಲ್ಗಳಲ್ಲಿ ಬಳಸುವ ಎಚ್ ಎಂ ಎಕ್ಸ್ ಅನ್ನ ಕಳಿಸಿಕೊಟ್ಟಿದೆ. ಸ್ನೇಹಿತರೆ, ಇದನ್ನ ಆಕ್ಟೋಜನ್ ಅಂತಾನೂ ಕರೀತಾರೆ. ಏನಿದು ಎಚ್ ಎಂ ಎಕ್ಸ್, ಎಲ್ಲಿ, ಯಾವಾಗ, ಯಾಕೆ ಉಪಯೋಗಿಸ್ತಾರೆ ಇದನ್ನ? ಇದು ಹೈ ಇಂಟೆನ್ಸಿವ್ ಎಕ್ಸ್ಪ್ಲೋಸಿವ್. ಇದನ್ನ ಮಿಸೈಲ್ ನ ವಾರ್ ಹೆಡ್ ನಲ್ಲಿ ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲ, ರಾಕೆಟ್ ಗಳಲ್ಲೂ ಸಹ ಈ ಎಚ್ ಎಂ ಎಕ್ಸ್ ಯೂಸ್ ಮಾಡ್ತಾರೆ. ಅದನ್ನ ರಾಕೆಟ್ ನ ಮೋಟರ್ಸ್ ನಲ್ಲಿ ಉಪಯೋಗಿಸ್ತಾರೆ. ನೇರವಾಗಿ ಹೇಳೋದಾದ್ರೆ ಇದು ಮಿಸೈಲ್ ಗಳಿಗೆ ಬೇಕಾದ ಸೂಪರ್ ಫ್ಯೂಯಲ್. ನಿಮ್ಗೆಲ್ಲ ಗೊತ್ತೇ ಇದೆ, ಈಗಿನ ಕಾಲದ ಯುದ್ಧ ಮಿಸೈಲು, ಡ್ರೋನ್ ಇಂದ ಮಾಡೋದು. ಭಾರತ ರಷ್ಯಾಕ್ಕೆ ಅವಶ್ಯಕತೆ ಇದ್ದ ಸುಮಾರು ಒಂದು ಕೋಟಿ ಹದಿನಾಲ್ಕು ಲಕ್ಷ ಡಾಲರ್ ಮೌಲ್ಯದ ಎಚ್ ಎಂ ಎಕ್ಸ್ ನ ರಫ್ತು ಮಾಡಿದೆ. ಇದನ್ನ ರಷ್ಯನ್ ಕಂಪನಿಗೆ ಕಳಿಸಿಕೊಟ್ಟಿದೆ. ಡೈರೆಕ್ಟ್ ಆಗಿ ಇದು ರಷ್ಯಾದ ಮಿಲಿಟರಿನಲ್ಲಿ ಬಳಕೆಯಾಗುತ್ತೆ. ಆ ಕಂಪನಿ ರಷ್ಯನ್ ಸೇನೆಗೆ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡುತ್ತೆ. ಅಮೆರಿಕ ಈಗಾಗಲೇ ಎಚ್ಚರಿಕೆ ಸಹ ಕೊಟ್ಟಿತ್ತು, ಯಾವುದೇ ದೇಶ ಎಚ್ ಎಂ ಎಕ್ಸ್ ನ ರಷ್ಯಾಕ್ಕೆ ಕಳಿಸಿಕೊಟ್ರೆ ದೊಡ್ಡ ಆರ್ಥಿಕ ನಿರ್ಬಂಧ ಹೇರಲಾಗುವುದು ಅಂತ. ಆದ್ರೆ ಭಾರತ ಇದೆಲ್ಲದಕ್ಕೂ don't care ಅಂದಿದೆ. ಇಲ್ಲಿ ಭಾರತ ಸಹ ಸ್ಪಷ್ಟವಾಗಿ ಸಂದೇಶ ಕೊಟ್ಟಾಗಿದೆ, ನಮಗೆ ನಮ್ಮ ಮಿತ್ರರ ಹಿತ ಮುಖ್ಯ, ನಮಗೆ ಫಾಯ್ದಾ ಎಲ್ಲಿದೆಯೋ ಅವರೊಂದಿಗೆ ನಾವು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದೇವೆ, ಮುಂದುವರಿಸ್ತೇವೆ ಕೂಡ. ನಮ್ಮ ಮಿಲಿಟರಿ ಸಂಬಂಧ ಹೇಗಿರ್ಬೇಕು, ಯಾರೊಂದಿಗಿರ್ಬೇಕು, ಇದನ್ನ ಯಾರು ಡಿಕ್ಟೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಭಾರತದ ಸ್ಪಷ್ಟವಾದ ವಿದೇಶಾಂಗ ನೀತಿ. ಭಾರತಕ್ಕೆ ಧಮಕಿ ಹಾಕೋದ್ರಿಂದ ರಷ್ಯಾದ ಸಪೋರ್ಟ್ಗೆ ಹೋಗೋದನ್ನ ತಡೆಯಬಹುದು, ಆ ಮೂಲಕ ರಷ್ಯಾದ ಮೇಲೆ ಮೇಲುಗೈ ಸಾಧಿಸಬಹುದು, ಎಡಮುರಿಗೆ ಕಟ್ಟಬಹುದು ಅನ್ನೋದು ಅಮೆರಿಕದ ಆಲೋಚನೆ. ಇನ್ನೂ ಒಂದೆಜ್ಜೆ ಮುಂದೆ ಹೋಗಿ ಭಾರತ ತೆಗೆದುಕೊಂಡಿರೋ ಸ್ಟೆಪ್ಪು, ರಷ್ಯಾದಿಂದ ನಾವು I N S ತಮಾಲ್ ನ ಪರ್ಚೇಸ್ ಮಾಡಿದ್ವಿ. ಈಗ ಇದು ಸಾವಿರಾರು ಮೈಲಿ ಪ್ರಯಾಣ ಮಾಡಿ ರಷ್ಯಾದ ಆರ್ಥಿಕ ರಾಜಧಾನಿ ಸೇಂಟ್ ಪೀಟರ್ಸ್ಬರ್ಗ್ ನ ತಲುಪಿದೆ. ಭಾರತದ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಸ್ಯಾಂಕ್ಷನ್ ಹಾಕಬಹುದು ಅಂತ ಗೊತ್ತಿದ್ರೂ ತನ್ನ ಯುದ್ಧ ನೌಕೆಯನ್ನ ರಷ್ಯಾಕ್ಕೆ ಕಳಿಸಿಕೊಟ್ಟಿದೆ ಭಾರತ. ಏನಿದು I N S ತಮಾಲು? ಇದ್ಯಾಕೆ ಇದ್ದಕ್ಕಿದ್ದಂತೆ ರಷ್ಯಾದ ಕಡೆ ಪ್ರಯಾಣ ಬೆಳೆಸ್ತು? ಇದರಿಂದಾಗಿ ಪಾಶ್ಚಿಮಾತ್ಯ ದೇಶಗಳಿಗೆ ಯಾಕೆ ಇರುಸು ಮುರುಸಾಗಬೇಕು? ಸ್ನೇಹಿತರೆ, ಈ I N S Tamal ಅನ್ನೋದು ರಷ್ಯಾದ ಶಿಪ್ ಯಾರ್ಡ್ ನಲ್ಲಿ ಭಾರತಕ್ಕಾಗಿ ತಯಾರಿಸಲ್ಪಟ್ಟ ಒಂದು ಯುದ್ಧ ನೌಕೆ, ಅಡ್ವಾನ್ಸ್ಡ್ ವಾರ್ಶಿಪ್ ಇದು. ಇದೇನು ಸಾಮಾನ್ಯ ಅಲ್ಲ, ಚಲಿಸುವ ಭೇದಿಸಲಾಗದ ಕೋಟೆ. ಇಪ್ಪತ್ತೇಳನೇ ಜುಲೈ ಏನು ರಷ್ಯಾದಲ್ಲಿ ರಷ್ಯಾ ಡೇ ಸೆಲೆಬ್ರೇಷನ್ ಮಾಡಲಾಗ್ತಾ ಇದೆ, ಅದರಲ್ಲಿ ಭಾಗವಹಿಸೋದಿಕ್ಕೆ ಭಾರತ ಈ I N S Tamal ಯುದ್ಧ ನೌಕೆನ ಕಳಿಸಿರೋದು. ಯೋಚನೆ ಮಾಡಿ, ರಷ್ಯನ್ ಡೇ ನಲ್ಲಿ ರಷ್ಯನ್ ಸಮುದ್ರದಲ್ಲಿ ಭಾರತದ ಯುದ್ಧ ನೌಕೆ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾ ಅವರ ಯುದ್ಧ ನೌಕೆಗಳ ಜೊತೆಗೆ ಭಾಗವಹಿಸುವುದು ಅಂದ್ರೆ ಪಾಶ್ಚಿಮಾತ್ಯ ದೇಶಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟಂತೆ. ರಷ್ಯಾ ಉಕ್ರೇನ್ನೊಂದಿಗೆ ಯುದ್ಧ ಶುರು ಮಾಡಿದಾಗಿನಿಂದ ಒಬ್ಬಂಟಿಯಾದಂತಾಗಿದೆ. ಆ ಕಡೆ ಉಕ್ರೇನ್ ಬೆನ್ನಿಗೆ ದೊಡ್ಡಣ್ಣ ಅಮೆರಿಕ ಸೇರಿದಂತೆ ಜಗತ್ತಿನ ಬಲಿಷ್ಠ ಮಿಲಿಟರಿ ಶಕ್ತಿ, ಮಿಲಿಟರಿ ಒಕ್ಕೂಟ ಆಗಿರುವ ನ್ಯಾಟೋ ಇದೆ. ಜಗತ್ತಿನ ಅತಿ ಶ್ರೀಮಂತ ರಾಷ್ಟ್ರಗಳನ್ನೊಳಗೊಂಡ ವಾಣಿಜ್ಯ ಒಕ್ಕೂಟ ಆಗಿರುವ ಯುರೋಪಿಯನ್ ಯೂನಿಯನ್ ಇದೆ. ಈ ಕಡೆ ಒಂದ್ ಸೈಡ್ ಅಲ್ಲಿ ಬಡಪಾಯಿ ರಷ್ಯಾ. ರಷ್ಯಾದ ಬೆನ್ನಿಗೆ ಈಗ ಚೈನಾ ನಿಂತಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅದು ನರಿ ಬುದ್ಧಿಯ ಕುತಂತ್ರಿ ಚೀನಾ. ಖುದ್ದು ರಷ್ಯನ್ರೇ ಅದನ್ನ ನಂಬೋದಿಲ್ಲ. ರಷ್ಯಾ ಏಷ್ಯನ್ ಕಂಟ್ರೀಸ್ ಅಲ್ಲಿ ಯಾವ್ದಾದ್ರೂ ದೇಶದ ಮೇಲೆ ಭರವಸೆ ಇಡೋದು, ನಂಬೋದು ಇದ್ರೆ ಅದು ಭಾರತವನ್ನ ಮಾತ್ರ.
ಈಗ ಆ ದೋಸ್ತಿಯ ಸಂಕೇತವಾಗಿ ಅದನ್ನು ನಿಭಾಯಿಸುವ ಹೊಣೆ ಹೊತ್ತಿರುವ ಭಾರತ ರಷ್ಯಾದ ಮಿಸೈಲ್ಗಳಿಗೆ ಬೇಕಾಗಿರುವ ಎಚ್ ಎಂ ಎಕ್ಸ್ ನ ಕಳಿಸುವ ಮೂಲಕ ಋಣ ತೀರಿಸ್ತಾ ಇದೆ. ಇದರಿಂದ ರಷ್ಯಾಗೆ ನೂರಾನೇ ಬಲ ಬಂದಂತಾಗಿದೆ. ನಮ್ಮ I N S Tamal ಏನು ರಷ್ಯನ್ ಡೇ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಅವರ ಯುದ್ಧ ನೌಕೆಗಳ ಜೊತೆಗೆ, ಅದು ಕೇವಲ ಒಂದು ಸಾಮಾನ್ಯ ಪರೇಡ್ ಅಲ್ಲ, ಎರಡು ದೈತ್ಯ ಮಿಲಿಟರಿ ಶಕ್ತಿಗಳ ರುದ್ರ ರೂಪದ ಪ್ರದರ್ಶನ. ಸ್ನೇಹಿತರೆ, ಈ I N S Tamal Russia ಮಾಡಿರೋ ಯುದ್ಧ ನೌಕೆ ಅಂತ ಹೇಳಿದೆ. ಭಾರತಕ್ಕೋಸ್ಕರ ನಮ್ಮ ವಾರ್ಫೇರ್ ನ ಗಮನದಲ್ಲಿ ಇಟ್ಕೊಂಡು ಮಾಡಿರೋದು. ಇದರ ಮುಂದಿನ ಶ್ರೇಣಿಯ ಯುದ್ಧ ನೌಕೆಗಳೇನಾಗುತ್ತೆ ಅದೆಲ್ಲ ಭಾರತದಲ್ಲೇ ತಯಾರಾಗುತ್ತೆ, ಆತ್ಮನಿರ್ಭರ ಭಾರತದ ಅಂಡರ್ ನಲ್ಲಿ, ಮೇಕ್ ಇನ್ ಇಂಡಿಯಾದ ಕೆಳಗೆ. ಅಷ್ಟೇ ಅಲ್ಲ, ಇದು stealth one anti aircraft missile system ನ ಒಳಗೊಂಡಿರುವುದು. ಹಾಗಾಗಿ ಹೇಳ್ದೆ, ಸಮುದ್ರದಲ್ಲಿ ತೇಲುವ ಭೇದಿಸಲಾಗದ ಅಭೇದ್ಯ ಕೋಟೆ ಇದು ಅಂತ. ಇದರ ಆಂಟಿ ಮಿಸೈಲ್ ಸಿಸ್ಟಮ್ ಎಂತಹ ಅಭೇದ್ಯ ಕೋಟೆ ಅಂದ್ರೆ ಯಾವುದೇ ರೀತಿಯ ಅಟ್ಯಾಕ್ ಅನ್ನ ಗಾಳಿನಲ್ಲೇ ಒಡೆದುರುಳಿಸಿ ಬಿಡುತ್ತೆ. ಇದರ ಡಿಸೈನ್ ಯಾವ ರೀತಿ ಮಾಡಲಾಗಿದೆ ಅಂದ್ರೆ ಅಟ್ಯಾಕ್ ಮಾಡೋದು ಅಷ್ಟೇ ಅಲ್ಲ, ತನ್ನ ಮೇಲಾಗಬಹುದಾದ ಮಾನವರಹಿತ ಆತ್ಮಾಹುತಿ ದಾಳಿಗಳನ್ನ, ಡ್ರೋನ್ ದಾಳಿಗಳನ್ನ ಮೆಟ್ಟಿ ನಿಲ್ಲುವಂತ ಕೆಪಾಸಿಟಿ, ಆಧುನಿಕ ತಂತ್ರಜ್ಞಾನಗಳನ್ನ ಈ ನೌಕೆ ಒಳಗೊಂಡಿದೆ. ಅಮೆರಿಕ ಏನನ್ಕೊಂಡಿತ್ತು, ಧಮಕಿ ಹಾಕಿದ ಮಾತ್ರಕ್ಕೆ ರಷ್ಯಾದ ಸಹಾಯಕ್ಕೆ ಭಾರತ ಬರೋದಿಲ್ಲ, ಆಯಿಲ್ ಪರ್ಚೇಸ್ ನ ನಿಲ್ಲಿಸಿ ಬಿಡುತ್ತೆ, ರಷ್ಯಾನ ಎಡೆಮುರಿಗೆ ಕಟ್ಟಬಹುದು ಅಂತ ಭಾರತ ರಷ್ಯಾ ಸಂಬಂಧದಲ್ಲಿ ಉಳಿ ಹಿಂಡೋದಕ್ಕೆ ಪ್ರಯತ್ನ ಮಾಡಿದ್ರು ಪಾಶ್ಚಿಮಾತ್ಯರು. ಆದ್ರೆ ಅದೆಲ್ಲ ಉಲ್ಟಾ ಆಗ್ತಾ ಇದೆ, ಅವರ ಕನಸು ಭಗ್ನ ಆಗ್ತಾ ಇದೆ. ಭಾರತ ವಾರ್ಶಿಪ್ ನ ಕಳಿಸಿರುವುದರ ಮೂಲಕ, ಎಚ್ ಎಂ ಎಕ್ಸ್ ರಷ್ಯಾಕ್ಕೆ ಕಳಿಸಿರುವ ಮೂಲಕ ಅಂದ್ರೆ ಸಂದೇಶ ಕೊಟ್ಟಂತೆ ಇದು, ನಮ್ಮ ಸ್ನೇಹ ಸಂಬಂಧನ ಯಾರೂ ಕಮ್ಜೋರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ರಷ್ಯಾ ಮತ್ತು ಭಾರತ ಸಂಬಂಧನ ಮತ್ತೊಂದು ಮಗ್ಗುಲಿಗೆ ಒಯ್ಯೋದಿಕ್ಕೆ ಇದೇ ವರ್ಷ ಪುಟಿನ್ ಅವರು ಸಹ ಭಾರತಕ್ಕೆ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಒಪ್ಪಂದಗಳಾಗತ್ತೆ. ಫೈಟರ್ ಜೆಟ್ಗಳ ಖರೀದಿ ಇರ್ಬೋದು, ಡಿಫೆನ್ಸ್ ಸಿಸ್ಟಮ್ ಖರೀದಿ, ಎಸ್ ಫೈವ್ ಹಂಡ್ರೆಡ್ ಬಗ್ಗೆ ಮಾತುಕತೆಗಳು ನಡೆದೇ ಇದೆ, ಯುದ್ಧ ನೌಕೆಗಳ ಖರೀದಿ. ನೋಡ್ತಾ ಇರಿ, ಭಾರಿ ಬದಲಾವಣೆಗಳಾಗತ್ತೆ. ಭಾರತ ಸ್ಪಷ್ಟವಾಗಿ ಸಂದೇಶ ಕೊಡ್ತಾ ಇದೆ, ನಾವು ಯಾರ ಪಾಳಿನೂ ಅಲ್ಲ, ಅಮೆರಿಕದ ಪಾಳಿನೂ ಅಲ್ಲ, ರಷ್ಯಾ ಅಥವಾ ಚೈನಾದ ಪಾಳಿನೂ ಅಲ್ಲ. ನಮಗೆ ಯಾರು ಅನುಕೂಲ ಮಾಡ್ಕೊಡ್ತಾರೋ, ನಮ್ಮ ಅಗತ್ಯತೆಗಳನ್ನ ಯಾರು ಪೂರೈಸ್ತಾರೋ ಅವರೊಂದಿಗೆ ನಾವಿರ್ತೇವೆ. ಆದ್ರೆ ರಷ್ಯಾದ ವಿಚಾರ ಬಂದಾಗ ನಮ್ಮ ಮತ್ತು ಅವರ ಸಂಬಂಧ ವಿಶೇಷವಾದದ್ದು. ಅದನ್ನ ನೀವು ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗೋಗ್ಬಿಡುತ್ತೆ. ಹಾಗಾಗಿ ರಷ್ಯಾ ವಿಷಯ ಬಂದಾಗ ಭಾರತ ಯಾವುದೇ ಇನ್ನಿತರ ವಿಚಾರಗಳೊಂದಿಗೆ ಕಾಂಪ್ರಮೈಸ್ ಮಾಡಿಕೊಳ್ಳಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.